Our esteemed chairman, sir, Mr. N. Linganagouda, sir, we are heartily welcome to you, sir. And our beloved MD ma'am, Ms. Shilpa ma'am, we also heartily welcome to you, ma'am. Please give them a big round of applause.
ಕಾಯಕವೇ Kailasa ಅಂದರು Basava, ಅದರಂತೆ ನಡೆದರು ನಡೆದಾಡೋ ದೈವ.
It's a great welcome. Remembrance of Swami Shivakumar Swamiji. Okay, so Shivakumar Swamiji, he was born in April 1st, 1907, and he was a social reformer and educator who lived in Karnataka, India.
Siddaganga ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
So he has provided free education, food and shelter to children.
ಕಾಯಕವೇ Kailasa ಅಂದರು Basava, ಅದರಂತೆ ನಡೆದರು ನಡೆದಾಡೋ ದೈವ.
He was also known as the walking god of Karnataka.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯೂ ಎಂದು. ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯೂ ಎಂದು.
ತನುವನ್ನು ಬಯಸಿದರೆ ಮನವು ತಣಿಸುವುದೇ, ತನುವನ್ನು ಬಯಸಿದರೆ ಮನವು ತಣಿಸುವುದೇ, ಪ್ರೀತಿಯನ್ನು ಬಯಸಿದರೆ ಪ್ರೇಮಾಂಕುರವನ್ನು ಬೆಸೆಯುವುದೇ, ಗಂಗೆಯಲ್ಲಿ ನಿಂದು ಪಾಪವನ್ನು ಕಳಿಸಿದರೆ ಕರ್ಮ ಬಿಡುವುದೇ, ಗಂಗೆಯಲ್ಲಿ ನಿಂದು ಪಾಪವನ್ನು ಕಳಿಸಿದರೆ ಕರ್ಮ ಬಿಡುವುದೇ, ಮಿಥ್ಯವನ್ನು ಸತ್ಯವೆಂದು ಬಿಂಬಿಸುವವರ ಅಂತಃಕರಣ ಮೆಚ್ಚುವುದೇ, ಮಿಥ್ಯವನ್ನು ಸತ್ಯವೆಂದು ಬಿಂಬಿಸುವವರ ಅಂತಃಕರಣ ಮೆಚ್ಚುವುದೇ, ತೋರಿಕೆಯ ಭಾವನೆಗಳು ಉಕ್ಕಿದಾಗ ಭಾವನೆಗಳಿಗೆ ಬೆಲೆ ಸಿಗುವುದೇ.
ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ.
ನಮಸ್ಕಾರ. ಇವತ್ತು ಜನವರಿ 21, ಬಹಳ ಅದ್ಭುತವಾದಂಥ ದಿನ. ಈ ದಿನದಂದು ನಮ್ಮ ಒಂದು ಶಾಲೆಯಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಒಂದು ಪುಣ್ಯ ಸ್ಮರಣೆಯ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ಪುಣ್ಯ ಸ್ಮರಣೆಯ ಸುಸಂದರ್ಭದಲ್ಲಿ ನಮ್ಮ ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಎಲ್ಲ ಮುದ್ದು ಮಕ್ಕಳು ಭಾಗಿಯಾಗಿ ಅವರ ಒಂದು ಕೃಪಾ ಆಶೀರ್ವಾದಕ್ಕೆ ತಾವೆಲ್ಲರೂ ಭಾಗಿಯಾಗಿರ್ತೀರಿ. ಜೊತೆಗೆ ಈಗಾಗಲೇ ತಿಳಿಸಿರುವ ಹಾಗೆ ನಮ್ಮ ಮೇಡಮ್ ಅವರು ಮತ್ತೆ ಮೇಘರಾಜ್ ಸರ್ ಬಹಳ ಅದ್ಭುತವಾಗಿ ಸ್ವಾಮೀಜಿಯವರ ಒಂದು ಜೀವನ ಚರಿತ್ರೆಯ ಪಾಠವನ್ನ ತಮ್ಮ ಕಣ್ಣು ಮುಂದೆ ಬರುವ ಹಾಗೆ ತಿಳಿಸಿಕೊಟ್ಟಿದ್ದಾರೆ. ಮತ್ತು ತಮ್ಮದೇ ಆದಂತಹ ಕವನಗಳನ್ನು ಕೂಡ ವಾಚನ ಮಾಡಿ ಮನಮುಟ್ಟುವಂತೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದು ಏನಪ್ಪ ಅಂತಂದ್ರೆ, ಅವರು ಹೇಳಿದ ರೀತಿಯಲ್ಲಿ ಅವರ ಜೀವನ ಚರಿತ್ರೆ, ಸಾಧನೆಗಳು ಅವರೆಲ್ಲರೂ ಓದ್ಕೊಂಡು ತಿಳ್ಕೊಂಡಿದ್ದಾರೆ. ನಾನು ಸ್ವಾಮೀಜಿಯವರನ್ನ ತುಂಬಾ ಹತ್ತಿರದಿಂದ ಬಲ್ಲವನಾಗಿ ಅವರ ಸರಳತೆಯನ್ನ ನಾನು ಕಂಡುಕೊಂಡಿದ್ದೇನೆ. 1999, 1999 ಈ ಒಂದು ನನ್ನ ಮಠದಲ್ಲಿ ಸುಮಾರು ನಾನು 4 ವರ್ಷ ಓದಿದೆ. ನನ್ನ ಅನುಭವಗಳನ್ನು ಶೇರ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನನಗೆ ಯಾಕೋ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನು ಈಗ ಜೀವನ ಚರಿತ್ರೆ ಬಗ್ಗೆ, ಅವರ ಸಾಧನೆ ಬಗ್ಗೆ ಹೇಳಿದ್ದಾರೆ. ಆದ್ರೆ ನನಗೆ ಯಾಕೆ ಮಠ ಅಷ್ಟೊಂದು ಆದ್ಯತೆ ಇದೆ? ನನ್ನಂತ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಕರ್ನಾಟಕ ಮೂಲೆ ಮೂಲೆಯಿಂದ ಕಲಿತು ಅಪರಿಮಿತ ಸಾಧನೆವರೆಗೆ ಹೋಗಿದ್ದಾರೆ, ಯಾವುದೇ ಒಂದು ಕೆಲಸದಲ್ಲಿ ಕೂಡ ತೊಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ನಾನು ಒಬ್ಬ. ಈ ರೀತಿ ಲಿಂಗನಗೌಡನ್ನು ನೋಡಕ್ ಸಾಧ್ಯ ಆಗ್ತಿರ್ಲೇನೋ ಅನ್ನುವ ಭಾವನೆ ನನಗೆ ಕಾಡ್ತಾ ಇದೆ. ಯಾಕಪ್ಪ ಅಂತಂದ್ರೆ, ಇನ್ 1999 ನಮ್ಮ ಮನೆಯಲ್ಲಿ ಬಹಳಷ್ಟು ಬಡತನ, ಕಷ್ಟ, ತುಂಬಾ ಜೀವನ ನಡೆಸುವುದು ಕೂಡ ಶೋಚನೀಯ ಸ್ಥಿತಿ. ಅಂಥ ಸ್ಥಿತಿಯಲ್ಲಿ ನಮ್ಮ ತಂದೆಯವರು ನನ್ನ ಮಗ ಉತ್ತಮವಾಗಿ ಓದಬೇಕು, ಉತ್ತಮವಾಗಿ ಶಿಕ್ಷಣವನ್ನು ಪಡಿಬೇಕು ಅಂತ ಮನಗಂಡು ಯಾರೋ ಮುಖಾಂತರ ಸಿದ್ಧಗಂಗಾ ಮಠದ ಪರಿಚಯವನ್ನು ತಿಳ್ಕೊಂಡು ನನಗೆ ಸೆವೆಂತ್ಗೆ ಅಲ್ಲಿ ಬಿಡ್ತಾರೆ. ಅದು ತುಂಬಾ ಪುಣ್ಯ, ಆಕ್ಚುಲಿ ನಾನು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ. ನನ್ನ ತಂದೆ ತಾಯಿ ಆಸೆನೂ ಕೂಡ ನನ್ನ ಜೊತೆಗೆ ನಮ್ಮ ಅಣ್ಣಂದರು, ನಮ್ಮ ಬ್ರದರ್ಸು ಎಲ್ಲರೂ, ನಾವು ನಮ್ದೊಂದು ಕೂಡು ಕುಟುಂಬ, ಎಲ್ಲರೂ ಆ ಒಂದು ಸಿದ್ಧಗಂಗಾ ಮಠಕ್ಕೆ ಸೇರ್ಕೊಂಡ್ವಿ. ಆದ್ರೆ ಕೆಲವರೆಲ್ಲ ಮಿಡ್ಲಲ್ಲಿ ಬಿಟ್ಟು ಬಂದ್ರು. ಮಧ್ಯದಲ್ಲೇ ಹಾಸ್ಟೆಲಲ್ಲಿ ಇರೋಕ್ಕಾಗ್ಲಾರ್ದೆ, ಅಲ್ಲಿ ಓದಕ್ಕಾಗ್ಲಾರ್ದೆ, ವ್ಯವಸ್ಥೆಗಳಿಗೆ ಅಡ್ಜಸ್ಟ್ ಆಗ್ಲಾರ್ದೆ ಬಿಟ್ಟು ಬಂದರು. ಆದರೆ ನನಗೆ ಅನಿವಾರ್ಯವಿತ್ತು. ನನಗೆ ಮಠ ಎಲ್ಲ ರೀತಿಯಲ್ಲೂ ಕೂಡ ಒಂದು ದೈವತ್ವದ ಸಂಕೇತವಾಗಿ ಕಾಣ್ತು. ಹಾಗಾಗಿ ನನ್ನನ್ನು ಮಠ ಬಿಟ್ಕೊಡ್ಲಿಲ್ಲ. ದೇವರ ಆಶೀರ್ವಾದದಿಂದ 4 ವರ್ಷ ನಾನು ಅಲ್ಲೇ ಅಧ್ಯಯನ ಮಾಡಿದೆ, 7th to 10thವರೆಗೆ. So ಉತ್ತಮವಾದಂಥ ಎಜುಕೇಶನ್ ಪಡೆದ್ವಿ. ನಮ್ಮ ಮಠದಲ್ಲಿ ಅದೇನೋ ಗೊತ್ತಿಲ್ಲ, ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಸುಮಾರು 10,000 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ. 3 ಹೊತ್ತು ಅವರಿಗೆ ಊಟ ಕೊಡ್ತಾರೆ, 3 ಮತ್ತು ವಿದ್ಯಾದಾನ ಕೊಡ್ತಾರೆ. ಜೊತೆಗೆ ಅಲ್ಲಿನ ಶಿಕ್ಷಣ ಕೂಡ ಬಹಳಷ್ಟು ಉತ್ತಮವಾಗಿದೆ. ನಮಗೆಲ್ಲ ಸಂಸ್ಕೃತವನ್ನ ಅಭ್ಯಾಸ ಮಾಡಿಸ್ತಾ ಇದ್ರು. ನೀವೇನು ಈಗ ಹಾಸ್ಟೆಲಲ್ಲಿ ಇದ್ರಲ್ವಾ, ಇದು ಸೇಮ್ ಸಿದ್ಧಗಂಗಾ ಮಠದ ಒಂದು ಕಾನ್ಸೆಪ್ಟ್ ಅಡಿಯಲ್ಲೇ ನಾನು ಜಾರಿ ಮಾಡಿದ್ದೇನೆ. ಅಲ್ಲಿನೂ ಕೂಡ ನಮಗೆ 5 ಗಂಟೆಗೆ ಬೆಲ್ಲ, ಮಾರ್ನಿಂಗ್ 5 ಗಂಟೆಗೆ ಬೆಲ್ಲ ಹಾಕ್ತಾ ಇದ್ರು. 5 ಗಂಟೆಗೆ ಎದ್ದು ಹೋಗ್ಬಿಡ್ಬೇಕು ಕಂಪಲ್ಸರಿ. ನಮಗೊಂದು ಬ್ಲಾಕ್ಗಳು ಕೊಡ್ತಿದ್ರು, ಬ್ಲಾಕು. ಆ ಬ್ಲಾಕಲ್ಲಿ ಸಾಕಷ್ಟು ರೂಮ್ ಇದ್ವು. ಆ ಬ್ಲಾಕಿಗೆ ಒಬ್ಬ ಲೀಡರ್ ಇರ್ತಿದ್ರು. ನೀನು 5 ಗಂಟೆಗೆ ಎದ್ದೇಳಿಲ್ಲ ಅಂದ್ರೆ ನಿನಗೆ ಪನಿಷ್ಮೆಂಟ್ ಇರ್ತಿತ್ತು. ಜೊತೆಗೆ ಒಂದು ಅವರು ನಮ್ಮನ್ನ ಕಂಪ್ಲೇಂಟ್ ಮಾಡ್ತಾ ಇದ್ರು ಮೇಲಾಧಿಕಾರಿಗಳಿಗೆ. ಸೊ ಹಾಗಾಗಿ ಒಂದು ಸಮಯದ ಬದ್ಧತೆ ಅಲ್ಲಿಂದ ನನಗೆ ಪ್ರಾರಂಭ ಆಯಿತು. ಮುಂದೆ ನಾವೇನೋ ಆಸ್ ಯೂಶುವಲ್ ಊರುಗಳಾಗಿದ್ದಾಗ 7-8 ಗಂಟೆಗೆ ಮನೆಯಲ್ಲಿದ್ದಾಗ ಎದ್ದೇಳ್ತಕ್ಕಂಥ ಅಭ್ಯಾಸ ಮಾಡ್ತಿದ್ವಿ. ಆದರೆ ಮಠದಲ್ಲಿ ಹೋದಾಗ 5 ಗಂಟೆಗೆ ಎದ್ದು ಸ್ನಾನ ಮಾಡಿ, ಬೆಳಗ್ಗೆನೆ ತಣ್ಣೀರು ಸ್ನಾನ ಮಾಡಿ ನಂತರ 6, 6:30ಗೆಲ್ಲ 6 ಗಂಟೆಗೆಲ್ಲ ಪ್ರೇಯರ್ ಇರ್ತಿತ್ತು, 1 ತಾಸು ಪ್ರೇಯರ್ ಇರ್ತಿತ್ತು. ಪ್ರೇಯರ್ ಅಟೆಂಡ್ ಮಾಡಿ ನೆಕ್ಸ್ಟ್ 7 ಗಂಟೆಯಿಂದ ನಮಗೆ ಸಂಸ್ಕೃತ ಕ್ಲಾಸಸ್ ಇರ್ತಿದ್ವು, ಸಂಸ್ಕೃತ ಕ್ಲಾಸಸ್. ಸಂಸ್ಕೃತ ಕ್ಲಾಸ್ಗೆ ಅಟೆಂಡ್ ಆದ ನಂತರ ನಮಗೆ 10 ಗಂಟೆಗೆ ಟಿಫನ್, ಊಟನೇ ಕೊಟ್ಬಿಡ್ತೀವಿ, ಟಿಫನ್ ಏನಿಲ್ಲ. 10 ಗಂಟೆಗೆ ಊಟ, ಬಿಸಿ ಬಿಸಿ ಊಟ, ರಾಗಿ ಮುದ್ದೆ, ಅನ್ನ ಸಾಂಬಾರು. ಸೊ ಗರದ್ದಾಗಿ ಊಟ ಮಾಡ್ತಾ ಇದ್ವಿ, ಹೊಟ್ಟೆ ಹಸ್ತಾ ಇತ್ತು. ಊಟ ಮಾಡಿ ಇನ್ನೇನು ಶಾಲೆ 10, 10:30ಗೆ ಪ್ರಾರಂಭ. ಕ್ಲಾಸಲ್ಲಿ ಹೋಗಿ ಸುಮಾರು 10,000 ವಿದ್ಯಾರ್ಥಿಗಳಿಗೂ ಕೂಡ ಊಟ ಇರ್ತಿತ್ತು. ಮೋಸ್ಟ್ ಆಫ್ the student ಬಿಸಿ ಊಟ ಮಾಡಿದಾಗ ನಿದ್ದೆ ಕಾಮನ್ ಆಗಿ ಬಂದೇ ಬರುತ್ತೆ. ಫಸ್ಟ್ ಪೀರಿಯಡ್ ಟೀಚರ್ ಅಂತೂ ಹೇಳಿ ಹೇಳಿ ಸಾಕಾಗ್ಬಿಡ್ತಿತ್ತು. ಬಿಸಿ ಬಿಸಿಯಾಗಿ ಊಟ ಮಾಡ್ತಿದ್ವಿ, ಓಡೋಗ್ತಿದ್ವಿ, ಕುಂದಿರ್ತಿದ್ವಿ, ನಿದ್ದೆ ಮಾಡ್ತಿದ್ವಿ. ಫಸ್ಟ್ ಪೀರಿಯಡ್ ಅಷ್ಟು ತಲೆಯಲ್ಲಿ ಹೋಗ್ತಿರ್ಲಿಲ್ಲ. ಅದಾದ ನಂತರ ಮಧ್ಯಾಹ್ನ ನಮಗೊಂದು ಲೈಟಾಗಿ ಉಪ್ಪಿಟ್ಟು ಉಂಡೆ ಕೊಡ್ತಿದ್ರು. ಉಪ್ಪಿಟ್ಟಿನ ಉಪ್ಮಾ ಉಂಡೆ ಎವ್ರಿಡೇ, ಅದು ಚೇಂಜಸ್ ಇರಲಿಲ್ಲ. ಇಷ್ಟೇ ಆ ಉಂಡೆ ತಿನ್ಬೇಕು, ಮತ್ತೆ ಕ್ಲಾಸ್ಗೆ ಓಡೋಗ್ಬೇಕು. 1 ಗಂಟೆಗೆ ಉಪ್ಪಿಟ್ಟು ಉಂಡೆ, ಆ ನಂತರ 2 ಗಂಟೆ ಕ್ಲಾಸ್ ನಾವು ಸೇರ್ತಾ ಇದ್ವಿ. ಆ ನಂತರ 4-5 ಗಂಟೆಗೆ ಬಿಡ್ತಾ ಇದ್ರು. ಆ ನಂತರ ಮತ್ತೆ ಸಾಯಂಕಾಲ ಒಮ್ಮೆ ಪ್ರೇಯರ್ ಇರ್ತಿತ್ತು. ಈ ಒಂದು ಪ್ರೇಯರಲ್ಲಿ ನಮಗೆ ಮೌಲ್ಯಗಳ ಬಗ್ಗೆ ಹೇಳ್ತಾ ಇದ್ರು. ಮತ್ತು ನಮ್ಮ ಸ್ವಾಮೀಜಿಯವರು ಪ್ರತಿದಿನನೂ ಕೂಡ ಪ್ರಾರ್ಥನಾ ಸಮಯದಲ್ಲಿ ಸುಮಾರು 7 ಗಂಟೆಗೆ ಪ್ರಾರ್ಥನಾ ಸಮಯದಲ್ಲಿ ನಮಗೆ ಬಂದು ಅವರು ಏನೇ ದೈನಂದಿನ ಕೆಲಸ ಕಾರ್ಯಗಳಿದ್ರೂ ಕೂಡ ನಾನು ಮಕ್ಕಳಿಗೆ ನನ್ನ ಆಶೀರ್ವಚನ ನೀಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಕರೆಕ್ಟಾಗಿ ನಮಗೆ ಆಶೀರ್ವಚನ ನೀಡ್ತಾ ಇದ್ರು. ಅವರು ಕೆಲವೊಂದು ಸನ್ಮಾರ್ಗಗಳನ್ನು ತೋರಿಸ್ತಾ ಇದ್ರು. ಅವರ ಮೇನ್ ಪ್ರಮುಖವಾದದ್ದಪ್ಪ ಅಂತಂದ್ರೆ ಅವರ ವಚನಗಳು, ಬಸವಣ್ಣನವರ ವಚನ ಒಂದು ಬಹಳ ಪದೇ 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 ನಮ್ಗೆ ಹೇಳ್ತಾ ಇದ್ರು. ಯಾವುದಂದ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರ ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಹೌದಾ? ಸೊ ಈ ವಚನದಲ್ಲಿ ಬರೀ ಹೇಳ್ತಾ ಇರ್ಲಿಲ್ಲ, ಎಷ್ಟು ಮೀನಿಂಗ್ ಇದೆ ನೋಡ್ರಿ. ಕಳಬೇಡ, ಕಳತನ ಮಾಡಬೇಡ, ಕೊಲಬೇಡ, ಕೊಲೆಯನ್ನು ಮಾಡಬೇಡ, ತನ್ನ ಬಣ್ಣಿಸಬೇಡ ಅಂದ್ರೆ ನಿನ್ನನ್ನು ನೀನು ಹೊಗಳ್ಕೋಬೇಡ, ಹಿರಿಯ ಹಳಿಯಲು ಬೇಡ, ಬೇರೆಯವರಿಗೆ ತೊಂದರೆಯನ್ನು ಕೊಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನಿನ್ನನ್ನು ನೀನು ಶುದ್ಧಿ ಮಾಡ್ಕೋಬೇಕಂದ್ರೆ ಈ ಅಂಶಗಳನ್ನು ತಲೆಯಲ್ಲಿಟ್ಕೊಂಡು ಕೇವಲ ಓದುವ ಸಮಯದಲ್ಲ, ಜೀವನದುದ್ದಕ್ಕೂ ಕೂಡ ಈ ತತ್ವಗಳನ್ನು ನೀನು ಪಾಲಿಸಿದರೆ ನೀನು ಒಬ್ಬ ಸಮರ್ಥ ವ್ಯಕ್ತಿ ಆಗ್ತೀಯ, ಸಮರ್ಥ ಮನುಷ್ಯನಾಗಿ ಬದುಕ್ತೀಯ ಅಂತ ಆಶೀರ್ವಚನ ನೀಡ್ತಾ ಇದ್ರು. ಸೊ ಇವತ್ತು ಅವರ ಆಶೀರ್ವಚನವನ್ನು ನಾವು 100% ಪಾಲಿಸದೇ ಇರ್ಬೋದು, ಆದರೆ ಕೆಲವು ಅಂಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡು ಸಮಾಜಮುಖಿಯಾಗಿ ಬಾಳಬೇಕು. ಶಿವಕುಮಾರ ಸ್ವಾಮೀಜಿಯವರ ಒಂದು ತತ್ವ ಆದರ್ಶದಲ್ಲಿ ನಾವು ಬದುಕಿದ್ದೀವಿ, ಅವರ ಆಶೀರ್ವಚನದಲ್ಲಿ ನಾವು ಇದ್ದು ಬಾಳಿದ್ದೀವಿ. ಆ ರೀತಿ ಮುಂದೊಂದು ದಿನ ನಾವು ಬದುಕಬೇಕು ಎಂಬ ಉದ್ದೇಶದಿಂದ ಇವತ್ತು ಆ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ ಏನು ಗೊತ್ತಿಲ್ಲ, ಒಂದು ಸಂಸ್ಥೆಯನ್ನ ಹುಟ್ಟು ಹಾಕುವ ರೀತಿಯಲ್ಲಿ ನಮ್ಮನ್ನ ಬೆಳೆಸಿದ್ದಾರೆ. ಹಲವಾರು ಜನಕ್ಕೆ ಇದು ಉಪಯೋಗನೂ ಆಗಿದೆ, ಹಲವಾರು ಸಂಸಾರಗಳು ಕೂಡ ಇದರಿಂದ ನಡೆಯುತ್ತೆ ಮತ್ತು ತಮ್ಮೆಲ್ಲರಿಗೂ ಕೂಡ ಒಂದು ಉತ್ತಮವಾದಂಥ ಶಿಕ್ಷಣವನ್ನು ದೊರೆಯುತ್ತೆ. ಇದಕ್ಕೆಲ್ಲ ಮೂಲ ಪ್ರೇರಣೆ, ಮೂಲ ಕಾರಣ ನಮ್ಮ ಶಿವಕುಮಾರ ಸ್ವಾಮೀಜಿಯವರಂತ ಹೇಳ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಅವರ ಒಂದು ಅವತ್ತು ಅವರು ಅವರ ಮಠ ಇಲ್ಲದೇ ಇದ್ರೆ ಇವತ್ತು ಈ ಒಂದು ಲಿಂಗನಗೌಡನ ಈ ರೀತಿಯಲ್ಲಿ ಕಾಣದೆ ಹೋಗ್ತಿತ್ತು ಏನೋ ಅನ್ನೋ ಒಂದು ಭಾವನೆ ನನ್ನಲ್ಲಿ ಅಡಗಿದೆ. ಹಾಗಾಗಿ ನಾನು ಇವತ್ತು ಶಿಕ್ಷಣ ಸಂಸ್ಥೆ ಶಿವಕುಮಾರ ಸ್ವಾಮೀಜಿ ಎಜುಕೇಶನ್ ಟ್ರಸ್ಟೇ ಅವರನ್ನು ನಾನು ಯಾವತ್ತೂ ನನ್ನ ಜೀವನಕ್ಕೆ ದಾರಿದೀಪ ಆಗಿದ್ದಾರೆ. ಯಾವತ್ತೂ ಅವರ ಹೆಸರನ್ನ, ಮಠವನ್ನು ಮರೆಯದೆ ಮರಿಬಾರದು ಎಂಬ ಉದ್ದೇಶದಿಂದ ಇದು ಇನ್ನು ಉತ್ತರೋತ್ತರವಾಗಿ ಅವರ ಹೆಸರು ಬೆಳಿಬೇಕು ಮತ್ತು ಅವರ ಒಂದು ಹಾರೈಕೆ ನಮ್ಮ ಮೇಲೆ ಇರಬೇಕು ಎಂಬ ಉದ್ದೇಶದಿಂದ ಇಟ್ಕೊಂಡು ಇವತ್ತು ನಾವು ಶಾಲೆಯನ್ನು ಮಾಡಿದ್ದೇವೆ. ಇದು ಖಂಡಿತ ನನಗೆ ನಂಬಿಕೆ ಇದೆ, ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರ ಆಶೀರ್ವಾದದಿಂದ ಉತ್ತರೋತ್ತರವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು. ಜೈ ಹಿಂದ್.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.